ನಮಸ್ಕಾರ ಎಲ್ಲರಿಗೂ, Naturespirit 9@ Kannada ಚಾನಲ್ಗೆ welcome. ಇವತ್ತು ದಸರಾ ಆರಂಭ, ದಸರಾ ಹಬ್ಬ ಆರಂಭ, ನಾಡ ಹಬ್ಬದ ಒಂದು ಪ್ರಮುಖವಾದಂತಹ ದಿನ. ಈ ನಾಡ ಹಬ್ಬ ಶುರು ಆದಾಗ ಬಹಳಷ್ಟು ಖುಷಿ, ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ನಮ್ಮ ನಾಡ ಹಬ್ಬ ಅನ್ನುವಂತಹ ಹೆಮ್ಮೆ ನಾವೆಲ್ಲರಿಗೂ ಕೂಡ ಇರುತ್ತೆ. ಅಂತಹ ಒಂದು ಪ್ರಮುಖವಾದಂತಹ ದಿನ ಇವತ್ತು. ಅಂತಹ ದಿನದಲ್ಲಿ ವಿಶೇಷವಾದಂತಹ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಪಾರ್ವತಿಯ ಹಲವಾರು ರೂಪಗಳಲ್ಲಿ ನಾವು ಪೂಜೆಯನ್ನ ಮಾಡ್ತೇವೆ. 9 ದಿನ ನಾವು ಪೂಜೆಗಳನ್ನ ಮಾಡುವಂತಹ ಪದ್ಧತಿಗಳಿದೆ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಹೆಣ್ಣು ದೇವರ ದೇವಸ್ಥಾನಗಳ, ಎಲ್ಲ ಹೆಣ್ಣು ದೇವರ ದೇವಸ್ಥಾನಗಳಲ್ಲಿ ಹಲವಾರು ರೀತಿಯಲ್ಲಿ ಅಲಂಕಾರಗಳನ್ನ ಮಾಡಿ ವೈಭವಪೂರ್ಣವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡುವಂತಹದ್ದು, ದೇವಿಯನ್ನ ಪ್ರಸನ್ನಳಾಗುವಂತೆ ಮಾಡುವಂತಹ ಕೆಲವೊಂದು ಕೈಂಕರ್ಯಗಳು ನಡೆಯುವಂತಹ ಪದ್ಧತಿ ರೂಢಿಯಲ್ಲಿದೆ. ಈ ದಸರಾ ಹಬ್ಬ ಅಂದ್ರೆ 9 ದುರ್ಗೆಯರನ್ನ, 9 ಅವತಾರಗಳಲ್ಲಿ ತಾಯಿ ಪಾರ್ವತಿಯನ್ನ ಪೂಜಿಸುವಂತಹ ಪದ್ಧತಿ ಇದೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಅನ್ನುವಂತಹ ಹೆಸರುಗಳಿಂದ ನಾವು ಪೂಜೆಗಳನ್ನ ಸಲ್ಲಿಸ್ತಾ ಹೋಗ್ತೀವಿ. ಈ 9 ದಿನವೂ ವಿಶೇಷವೇ. ಈ 9 ದಿನದಲ್ಲಿಯೂ ಕೂಡ ವಿಶೇಷವಾದಂತಹ ಆರಾಧನೆಗಳನ್ನ ಮಾಡುವಂತಹದ್ದು ಇದೆ. ದಸರಾ ಹಬ್ಬ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಮೈಸೂರು ದಸರಾ ಅಂದ್ರೆ ಒಂದು ಸಾಂಸ್ಕೃತಿಕವಾದಂತಹ ಒಂದು ನಾಡ ಹಬ್ಬ, ಮೈ ನವಿರೇಳಿಸುವಂತಹ ಒಂದು ಸೌಂದರ್ಯವನ್ನ ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ನೋಡ್ತೀವಿ. ಆ ತಾಯಿ ಚಾಮುಂಡೇಶ್ವರಿ ಅದೆಷ್ಟು ಅಲಂಕೃತವಾಗಿ ನಮ್ಗೆ ಪ್ರತ್ಯಕ್ಷಳಾಗಿರ್ತಾಳೆ ಅಂದ್ರೆ ಅದ್ಭುತ, ಮಹಾದ್ಭುತ ಅನ್ನುವಂತಹ ರೀತಿಯಲ್ಲಿ ಪ್ರತ್ಯಕ್ಷಳಾದಂತಹ ತಾಯಿ ಚಾಮುಂಡೇಶ್ವರಿ, ತಾಯಿ ಪಾರ್ವತಿ, ತಾಯಿ ಬನಶಂಕರಿ, ಈ ರೀತಿಯ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಒಂದು ವಿಶೇಷವಾದಂತಹ ಅಲಂಕಾರದ ರೀತಿಯಲ್ಲಿ ಪೂಜೆಯನ್ನು ಸಲ್ಲಿಸುವಂತಹ ಪದ್ಧತಿ ಇದ್ದೇ ಇದೆ. ಅದರಲ್ಲಿಯೂ ಕೂಡ ಈ ದಸರಾ ಆರಂಭದ ಮೊದಲನೆಯ ದಿನದಲ್ಲಿ ಶೈಲಪುತ್ರಿಯ ರೂಪದಲ್ಲಿ ನಾವು ದೇವಿಯನ್ನ ಪೂಜಿಸುವಂತಹದ್ದು. ನವರಾತ್ರಿಯ ಮೊದಲನೇ ದಿನದಲ್ಲಿ ನವದುರ್ಗೆಯರನ್ನ ನಾವು ಪೂಜಿಸ್ತೇವೆ. ಆ ನವದುರ್ಗೆಯರಲ್ಲಿ ಶೈಲಪುತ್ರಿಯ ಒಂದು ಪೂಜೆ ಮೊದಲನೆಯ ಸ್ಥಾನವನ್ನ ಪಡ್ಕೊಂಡಿರತ್ತೆ. ಸೊ ಶೈಲಪುತ್ರಿ ಅಂದ್ರೆ ಯಾರು, ಅದು ಹಿಂದಿನ ಕತೆ ಏನು, ಶೈಲಪುತ್ರಿಯನ್ನ ನಾವು ಪೂಜೆಯನ್ನ ಸಲ್ಲಿಸ್ತೀವಲ್ವಾ ಹೇಗೆ, ಅದೆಲ್ಲವನ್ನ ಒಂದು ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಶೈಲಪುತ್ರಿ ಅಂದ್ರೆ ಅವರು ಹೇಗಿರ್ತಾರೆ ಅನ್ನೋದಾದ್ರೆ, ತಾಯಿ ಶೈಲಪುತ್ರಿ ಅವರು ನಂದಿ ಎಂಬ ಗೂಳಿಯ ಮೇಲೆ ಸವಾರಿ ಮಾಡುವಂತಹದ್ದು. ಮತ್ತೆ ಆಕೆ ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಕಮಲವನ್ನ ಹಿಡಿದಿರ್ತಾರೆ. ಅದು ಶುದ್ಧತೆಯೇ ಮತ್ತು ಭಕ್ತಿಯ ಸಂಕೇತವಾಗಿರುತ್ತೆ. ಹಾಗಿದ್ರೆ ಶೈಲಪುತ್ರಿ ಅಂದ್ರೆ ಯಾರು ಅನ್ನೋದಾದ್ರೆ, ಶೈಲಪುತ್ರಿ ಅನ್ನುವವರು ಸತೀದೇವಿಯ ಒಂದು ಪುನರ್ಜನ್ಮವಾಗಿರತ್ತೆ. ಅಂದ್ರೆ ಸತೀದೇವಿ ತನ್ನ ತಂದೆ ದಕ್ಷ ನಡೆಸಿದಂತಹ ಯಜ್ಞದಲ್ಲಿ ತನ್ನ ಗಂಡನಾದ ಶಿವನಿಗೆ ಅವಮಾನವನ್ನ ಸಹಿಸಲಾರದೆ ಸತೀದೇವಿಯು ಅಗ್ನಿ ಪ್ರವೇಶವನ್ನ ಮಾಡಿರ್ತಾರೆ, ತಮ್ಮ ದೇಹವನ್ನ ತ್ಯಜಿಸಿರ್ತಾರೆ. ಆ ನಂತರದಲ್ಲಿ ಪರ್ವತರಾಜನ ಹಿಮವಂತ ಮತ್ತು ರಾಣಿ ಮೇನಾರ ಮಗಳಾಗಿ ಜನಿಸುವಂತಹದ್ದು. ಅವರು ಇಟ್ಟಿರುವಂತಹ ಹೆಸರು ಶೈಲಪುತ್ರಿ. ಹಾಗಿದ್ರೆ ಶೈಲಪುತ್ರಿ ಅಂದ್ರೆ ಏನು ಅನ್ನೋದಾದ್ರೆ, ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು, ಅಂದರೆ ಹಿಮಾಲಯದ ಮಗಳು. ಆಕೆ ಶ್ವೇತವರ್ಣದಲ್ಲಿ ಇರ್ತಾರೆ ಅಥವಾ ಶ್ವೇತ ವಸ್ತ್ರಗಳನ್ನ ಧರಿಸ್ತಾ ಇರ್ತಾರೆ. ಹಾಗಿದ್ರೆ ನವದುರ್ಗೆಯರಲ್ಲಿ ಮೊದಲ ದಿನದ ಪೂಜೆಗೆ ಸ್ಥಾನವನ್ನು ಪಡ್ಕೊಂಡಿರುವಂತಹ ಶೈಲಪುತ್ರಿಯವರು, ಅವರನ್ನು ನಾವು ಪೂಜೆ ಮಾಡೋದ್ರಿಂದ ಏನಾಗತ್ತೆ ಅನ್ನೋದಾದ್ರೆ, ಆ ತಾಯಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದ್ರೆ ಭಕ್ತರಿಗೆ ಶುದ್ಧತೆ ಅನ್ನೋದು ಬರುತ್ತೆ. ನಮ್ಮ ಮನಸ್ಸಿನ ಶುದ್ಧತೆ ಮತ್ತೆ ನಮ್ಮ ಯೋಚನೆಗಳಲ್ಲಿ ಶುದ್ಧತೆ ಅನ್ನೋದು ಬರುತ್ತೆ ಮತ್ತು ಶಕ್ತಿ ಅನ್ನೋದು ಬರುತ್ತೆ. ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹ ಒಂದು ಬಹುದೊಡ್ಡದಾದಂತಹ ವರವನ್ನ ಕೊಡುವಂತಹ ಶೈಲಪುತ್ರಿ. ಆಕೆಯನ್ನ ಪೂಜೆ ಸಲ್ಲಿಸೋದ್ರಿಂದ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹದ್ದು ಮತ್ತೆ ನಮಗೆ ಶುದ್ಧತೆಯನ್ನು ತಂದುಕೊಡುವಂಥದ್ದು, ಮತ್ತೆ ಮನಸ್ಸನ್ನ ಏಕಾಗ್ರತೆಯಲ್ಲಿ ಇಡುವಂತಹ ರೀತಿಯಲ್ಲಿ ನಮಗೆ ವರವನ್ನ ಕರುಣಿಸುವಂತಹದ್ದೇ ಶೈಲಪುತ್ರಿಯವರು. ಶೈಲಪುತ್ರಿ ಅವರನ್ನ ಪೂಜೆ ಮಾಡುವಾಗ ಅವರು ಗೂಳಿಯ ಮೇಲೆ ಸವಾರಿಯನ್ನ ಮಾಡುವುದರಿಂದ ನೀವು ಶೈಲಪುತ್ರಿಗೆ ಇವತ್ತಿನ ದಿನದಲ್ಲಿ ಪೂಜೆಗಳನ್ನ ಮಾಡಿದ ತದನಂತರದಲ್ಲಿ ಹಾಲಿನ ಖೀರು ಅಥವಾ ಹಾಲಿನಿಂದ ಮಾಡಿದಂತಹ ಪದಾರ್ಥಗಳು, ಹಾಲಿನ ಖೀರ್ ಇರ್ಬೋದು, ಹಾಲಿನ ಪಾಯಸ ಅಥವಾ ಖೀರ್ ಇರಬಹುದು, ಅಥವಾ ಬರ್ಫಿ ಇರಬಹುದು, ಈ ತರದ ಪದಾರ್ಥಗಳನ್ನ ನೈವೇದ್ಯವಾಗಿ ಇಡೋದ್ರಿಂದ ತಾಯಿ ಶೈಲಪುತ್ರಿಯವರು ಬಹಳಷ್ಟು ಪ್ರಸನ್ನಳಾಗಿ ನಿಮಗೆ ವರಗಳನ್ನ ಕರುಣಿಸುವಂತಹದ್ದು ಇದೆ. ಮತ್ತೆ ಯಾಕೆ ಅನ್ನೋದಾದ್ರೆ ಮನಸ್ಸು ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ನಮಗೆ ಬರ್ತಾ ಇರೋದಿಲ್ಲ, ಆಗ್ತಾ ಇರೋದಿಲ್ಲ. ಮನಸ್ಸಿನಲ್ಲಿ ಏನೋ ಒಂದು ಕಸಿವಿಸಿ ಆಗ್ತಾ ಇದೆ, ಏನೋ ಒಂದು ಗೊಂದಲಗಳಾಗ್ತಾ ಇದೆ, ಏನೋ ಒಂದು ಸಮಸ್ಯೆ ಅನ್ನುವಂತಹ ರೀತಿಯಲ್ಲಿ ನನಗೆ ಅನ್ನಿಸ್ತಾ ಇದೆ ಅನ್ನೋದೇ ಆದ್ರೆ ಶೈಲಪುತ್ರಿಯನ್ನ ಪೂಜೆ ಮಾಡುವಂತಹದ್ದು ಮಾಡ್ಕೊಳ್ಳಿ. ದಸರಾ ಹಬ್ಬದ ಮೊದಲನೇ ದಿನದಲ್ಲಿ ಶೈಲಪುತ್ರಿಯನ್ನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ಶುದ್ಧತೆಯ ರೂಪ ಬರುತ್ತೆ. ಯಾಕಂದ್ರೆ ಮನಸ್ಸು ನಿಯಂತ್ರಣವನ್ನ ತಪ್ಪಿ ಹೋಗ್ತಾ ಇದ್ರೆ ನಮ್ಮ ಜೀವನವೆಲ್ಲವೂ ಕೂಡ ಅಸ್ತವ್ಯಸ್ತವಾಗತ್ತೆ. ಮತ್ತೆ ನಾವು ಶುದ್ಧತೆಯಿಂದ ಇಲ್ಲ, ಮನಃಪೂರ್ವಕವಾಗಿ ಶುದ್ಧತೆಯಿಂದ ಕೆಲಸಗಳನ್ನ ಮಾಡ್ಬೇಕಂದ್ರೆ ತಾಯಿ ಶೈಲಪುತ್ರಿಯನ್ನ ನಾವು ಪೂಜೆಯನ್ನ ಸಲ್ಲಿಸ್ಬೇಕು. ಆಕೆಯ ಪೂಜೆಯನ್ನ ಸಲ್ಲಿಸೋದ್ರಿಂದ ನಮ್ಮ ಜೀವನದಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಬರುತ್ತೆ, ಒಂದು ಏಕಾಗ್ರತೆ ಅನ್ನೋದು ಬರುತ್ತೆ. ಪರ್ವತದ ರೀತಿಯಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ಕೆಲವೊಂದು ಶುದ್ಧತೆಯ ರೂಪವನ್ನ ನಾವು ಪಡ್ಕೋಬೇಕಾಗತ್ತೆ. ಆ ಶುದ್ಧತೆಯ ರೂಪವನ್ನ ತಾಯಿ ಶೈಲಪುತ್ರಿಯಿಂದ ನಾವು ಪಡ್ಕೋಬಹುದಾಗಿರುತ್ತೆ. ಆ ಶೈಲಪುತ್ರಿಯ ರೂಪವನ್ನ ನಾವು ಪೂಜೆ ಸಲ್ಲಿಸೋದ್ರಿಂದ ನಮ್ಮ ಮನಸ್ಸು ಮತ್ತೆ ನಮ್ಮ ಕೆಲವೊಂದು ಯೋಚನೆಗಳು ಶುದ್ಧತೆಯ ರೂಪವನ್ನ ತಾಳೋದ್ರ ಜೊತೆಗೆ ನಮ್ಮ ಮನಸ್ಸನ್ನ ನಿಯಂತ್ರಣಕ್ಕೂ ಬರುತ್ತೆ. ನಾವು ಮಾಡಿದಂತಹ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಅಭಿವೃದ್ಧಿ ಹೊಂದೋದಕ್ಕೆ ನಾವು ಶೈಲಪುತ್ರಿಯ ಅಲಂಕಾರವನ್ನ ತಾಯಿ ದೇವಿ ನವದುರ್ಗೆಯ ರೂಪದಲ್ಲಿ ನಾವು ಪೂಜಿಸ್ತೀವಿ. ನವದುರ್ಗೆಯ ರೂಪದಲ್ಲಿ ಪೂಜಿಸಿದಂತಹ ಶೈಲಪುತ್ರಿಗೆ ಹಾಲಿನಿಂದ ಮಾಡಿದ ಪದಾರ್ಥಗಳನ್ನ ನೀವು ಪ್ರಸಾದವಾಗಿ ಅರ್ಪಿಸೋದ್ರಿಂದ ಆಕೆ ಪ್ರಸನ್ನಳಾಗಿ ನಿಮ್ಗೆ ವರಗಳನ್ನ ಕರುಣಿಸುವಂತಹದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಸೊ ಯಾರೆಲ್ಲ ಶೈಲಪುತ್ರಿಯನ್ನ ಪೂಜಿಸ್ತಾ ಇದ್ದೀರೋ ಆ ತಾಯಿ ನವದುರ್ಗೆಯ ರೂಪದಲ್ಲಿ ನಾವೆಲ್ಲರೂ ಕೂಡ ಒಂದು ವ್ರತಾಚರಣೆಯನ್ನ ಮಾಡ್ಬೇಕು ಅಂತ ಯಾರೆಲ್ಲ ಹೆಣ್ಣು ಮಕ್ಕಳು ತಮ್ಮ ಮನೆಗಳಲ್ಲಿ ಪೂಜೆಗಳನ್ನ ಸಲ್ಲಿಸ್ತಾ ಇದ್ದೀರೋ ಅದರಲ್ಲಿ ಮೊದಲನೆಯ ಅವತಾರವಾದ ನವದುರ್ಗೆಯ ಅವತಾರವಾದ ಶೈಲಪುತ್ರಿ ನೀವು ಅಂದುಕೊಂಡಂತಹ ಎಲ್ಲ ವರಗಳನ್ನ ನಿಮ್ಗೆ ನೀಡ್ಲಿ ಅಂತ ಹೇಳ್ತಾ Naturespirit 9@ Kannada ಚಾನಲಿನ ಪರವಾಗಿ ಅಭಿನಂದನೆಗಳು ಮತ್ತು ದಸರಾ ಹಬ್ಬದ ಶುಭಾಶಯಗಳನ್ನ ಕೂಡ ನಾವು ಹೇಳ್ತಾ ಇದ್ದೀವಿ. ಅಭಿನಂದನೆಗಳು ಯಾತಕ್ಕೆ ಅನ್ನೋದಾದ್ರೆ, ಕೆಲವೊಂದು ಪ್ರಕೃತಿಯಲ್ಲಿ ಇದ್ದ ಮೇಲೆ ನಾವು ಏನಾದ್ರೂ ಒಂದು ವ್ರತಗಳನ್ನ, ವ್ರತಾಚರಣೆಗಳನ್ನ ನಾವು ಮಾಡ್ಲೇಬೇಕಾಗತ್ತೆ. ಅದರಲ್ಲಿ ನವದುರ್ಗೆಯ ಅವತಾರದಲ್ಲಿ ಯಾರೆಲ್ಲ ಶೈಲಪುತ್ರಿಯನ್ನ ಪೂಜಿಸ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೀವಿ. ನಾವು ಕೂಡ ವ್ರತಾಚರಣೆಯಲ್ಲಿ ಇರೋದ್ರಿಂದ ನಮಗೂ ಈ ವ್ರತಾಚರಣೆ ಅನ್ನುವಂತಹದ್ದು ಬಹಳಷ್ಟು ಹುಮ್ಮಸ್ಸನ್ನ, ಬಹಳಷ್ಟು ಖುಷಿಯನ್ನ ಕೊಡ್ತಾ ಇದೆ. ಅದಕ್ಕೋಸ್ಕರವಾಗಿ ನವದುರ್ಗೆಯ ರೂಪದಲ್ಲಿ ಇರುವಂತಹ ನವದುರ್ಗೆಯರ ಕೆಲವೊಂದು ಪುಟ್ಟ ಪುಟ್ಟ ಮಾಹಿತಿಗಳು, ಒಂದು ಚಿಕ್ಕ ಚಿಕ್ಕ ಮಾಹಿತಿಗಳನ್ನು ನಿಮಗೆ ಕೊಡೋದ್ರ ಮೂಲಕ ನಾವು ವಿಡಿಯೋದಲ್ಲಿ ಕಾಣಿಸ್ಕೋತೀವಿ ಅಂತ ಹೇಳ್ತಾ, ಈ ದಸರಾ ಹಬ್ಬದ ಮೊದಲನೆಯ ಹಬ್ಬವಾದಂತಹ ದಸರಾ ಹಬ್ಬದ ಮೊದಲ ಪೂಜೆಯಾದಂತಹ ತಾಯಿ ಶೈಲಪುತ್ರಿಗೆ ನಮನಗಳನ್ನ ಸಲ್ಲಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ, ಮತ್ತೊಂದು ನವದುರ್ಗೆಯ ವಿಶೇಷವಾದಂತಹ ಪೂಜೆ ಯಾವುದು, ಯಾವುದರ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಅನ್ನೋದನ್ನ ನಾಳೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನಾಳೆ ಬರೋವರೆಗೂ take care and bye.